ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ Sarala.
ನೋಡಿ ಫ್ರೆಂಡ್ಸ್, ನಾನಿವತ್ತು ಇಡ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಒಂದು ಲೋಟ ಅಕ್ಕಿ ತೊಗೊಂಡು ನಾನು ನೆನೆಸ್ಕೊತೀನಿ ಇದಕ್ಕೆ. ಆಮೇಲೆ ಅದಕ್ಕೆ ಕಾಲು ಭಾಗದಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ಒಂದು ಲೋಟ ಅಕ್ಕಿಗೆ ಕಾಲು ಭಾಗದಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು, ಒಂದು ಅಲ್ಲ ಇದಷ್ಟು ಅನ್ನ ತೊಗೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ನಾನು ರುಬ್ಕೊಂಡು ಇಡ್ಲಿ ಮಾಡ್ತೀನಿ. ನೋಡೋಣ ಫ್ರೆಂಡ್ಸ್, ಹೇಗೆ ಉದ್ದಿದ್ದು ಬಂದಿದೆ ಅಂತ. ನಾನು ಹೇಳಿದ್ನಲ್ಲ ಅರ್ಧಕ್ಕಿಂತ ಕಡಿಮೆ ಇತ್ತು ಅಂತ, ಈಗ ಇದು ಅರ್ಧಕ್ಕಿಂತ ಜಾಸ್ತಿ ಆಗಿದೆ.
ಅಲ್ಲ, ಇಲ್ಲಿ ಹಾಕಲ್ಲ, ಲೋಡ್ ಇಲ್ಲ. ಅದೇ ಸ್ನಾನ ಮಾಡಿದ್ರೆಲ್ಲ ಹಾಕಿದ್ರೆ ಸರಿ.
ಬೇಡ. ಸ್ಟವ್ ಹಚ್ಬಿಟ್ಟಿದ್ದೇನೆ. ಈಗ ಇಡ್ಲಿನ ಬೇಯಕ್ಕಿಡೋಣ ನಾವು. ಕಚ್ಕೊಂಡ್ಬಿಡತ್ತೆ ಅಂತ ಈ ಥರ ಬಟ್ಟೆ ನಾನು ಚೂರು ಸಿಗಾಕ್ಸಿದ್ದೀನಿ. ನೋಡಿ ಫ್ರೆಂಡ್ಸ್, ಇಡ್ಲಿ ತುಂಬ ಸಾಫ್ಟಾಗಿ ರೆಡಿಯಾಗಿ ಮೃದುವಾಗಿರೋಂಥ ಇಡ್ಲಿ ರೆಡಿಯಾಗಿದೆ. ಮೈಸೂರು ಮಲ್ಲಿಗೆ ಇಡ್ಲಿ ನೋಡ್ರಿ ಎಷ್ಟು ಮೃದುವಾಗಿ ಬರ್ತಾ ಇದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ದು ಅಂತ ತಪ್ಪದೆ ಎಲ್ಲ ವಿಡಿಯೋಸ್ ನೋಡ್ಬೋದಲ್ವಾ. Thank you.